ನಮಸ್ಕಾರಗಳು. ನಾನು ಬಸವರಾಜ್ ಸರ್. ತಮ್ಮೆಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಎರಡನೇ ತರಗತಿ ನಲಿಕಲಿ ಕನ್ನಡ ಮೈಲುಗಲ್ಲು ಹನ್ನೆರಡು ಮೆಟ್ಟಿಲು ಸಂಖ್ಯೆ ಒಂದು ನೂರ ನಲವತ್ತ್ಮೂರರ ಮೇಲಿನ ಅಭ್ಯಾಸವನ್ನು ಮಾಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲೆಯನ್ನು ಒತ್ತಿ. ಸರಿ, ಹಾಗಾದರೆ ನಾವು ಅಭ್ಯಾಸವನ್ನು ಶುರು ಮಾಡೋಣ. ಪ್ರಿಯರೇ, ಈ ಒಂದು ಒಂದು ನೂರ ನಲವತ್ತ್ಮೂರರ ಒಂದು ಮೆಟ್ಟಿಲು ಸಂಖ್ಯೆಯಲ್ಲಿರ್ತಕ್ಕಂಥ ಅಭ್ಯಾಸ ವಾಕ್ಯಗಳನ್ನು ನಕಲು ಮಾಡುವಂತ ಇದೆ. ಇಲ್ಲಿ ಮೂರು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಒಂದನೆಯ ವಾಕ್ಯ, ಕಣ್ಣ ಮುಚ್ಚಾಲೆ ಆಟ ನನಗೆ ಅಚ್ಚುಮೆಚ್ಚು ಅಂತ ಇದೆ. ಎರಡನೇದ್ದು, ಅಚ್ಚುಮೆಚ್ಚಿನ ಬಣ್ಣ ಬಣ್ಣದ ನಾಯಿ ಮರಿ ಅಂತ ಇದೆ. ಮೂರನೇದ್ದು, ಲಚ್ಚಿ ಸಚ್ಚಿ ದುಡ್ಡು ಕೊಟ್ಟು ಸಂಡಿಗೆ ತಿಂದರು ಅಂತ ಇದೆ. ಈ ಮೂರು ವಾಕ್ಯಗಳನ್ನು ನಾವು ನಕಲು ಮಾಡಬೇಕಾಗಿದೆ, ಹೌದಲ್ವಾ? ಇಲ್ಲಿ ಕೆಳಗಡೆ ಲೈನ್ಗಳನ್ನು ಕೊಟ್ಟಿದ್ದಾರೆ, ಗೆರೆಗಳನ್ನು ಕೊಟ್ಟಿದ್ದಾರೆ. ಅದೇ ಗೆರೆಯಲ್ಲಿ ನಾವು ನಕಲು ಮಾಡೋಣ. ಈ ರೀತಿಯಾಗಿ ನೀವು ಪೆನ್ಸಿಲಿಂದ ನಕಲು ಮಾಡಬೇಕು. ಅಂದರೆ ಇವುಗಳನ್ನು ತಾವು ಬರೀಬೇಕು. ನಾನು ಕೇವಲ ಒಂದೇ ಒಂದು ವಾಕ್ಯವನ್ನು ಬರೆದು ತೋರಿಸ್ತೀನಿ. ಅದೇ ಪ್ರಕಾರವಾಗಿ ನೀವು ಕೆಳಗಡೆ ಬರೀಬೇಕು. ನನಗೆ ಅಚ್ಚುಮೆಚ್ಚು. ಇಲ್ಲಿ ನೋಡಿ, ಇಲ್ಲಿ ಕಣ್ಣ ಮುಚ್ಚಾಲೆ ಆಟ ನನಗೆ ಅಚ್ಚುಮೆಚ್ಚು ಅಂತ ಇದೆಯಲ್ಲ, ಇಲ್ಲಿ ಕೆಳಗಡೆ ನೀವು ಬರೀಬೇಕು. ಇದೇ ರೀತಿಯಾಗಿ ಎರಡೂ ವಾಕ್ಯದ ವಾಕ್ಯಗಳನ್ನು ಇಲ್ಲಿ ಕೆಳಗಡೆ ನೀವು ನಕಲು ಮಾಡಬೇಕು. ಈಗ ನಾವು ಮುಂದಿನ ಅಭ್ಯಾಸವನ್ನು ನೋಡೋಣ. ಇಲ್ಲಿ ಮೈಲುಗಲ್ಲು ಹನ್ನೆರಡು ಮೆಟ್ಟಿಲು ಸಂಖ್ಯೆ ಒಂದು ನೂರ ನಲವತ್ತೈದರ ಮೇಲಿಂದ ಪದಬಂಧ ಅಂತ ಇದೆ. ಇಲ್ಲಿ ನೋಡಿ, ಸೂಚನೆಯನ್ನು ಕೊಟ್ಟಿದ್ದಾರೆ. ಪದಬಂಧದಲ್ಲಿರುವ ಪದಗಳನ್ನು ಗುರುತಿಸಿ ಕೆಳಗಿನ ಖಾಲಿ ಜಾಗದಲ್ಲಿ ಬರೆ ಅಂತ ಹೇಳಿದ್ದಾರೆ. ಇಲ್ಲಿ ಪದಬಂಧವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಯಾವ್ಯಾವ ಪದಗಳಾಗತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ಮಾದರಿ ಮೆಟ್ಟಿಲು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಕಡ್ಡಾಯ ಅಂತಾಗತ್ತೆ, ಹೌದಲ್ವಾ? ಈ ರೀತಿ ನಾನು ಗೋಲ್ ಹಾಕ್ತೀನಿ. ಇಲ್ಲಿ ಕಡ್ಡಾಯ ಅಂತಾಗತ್ತೆ, ಆಮೇಲೆ ದೊಡ್ಡ ಅಂತಾಗತ್ತೆ ಇಲ್ಲಿ, ಹೌದಾ? ಆಮೇಲೆ ಮತ್ತು ಎಚ್ಚರ ಅಂತಾಗತ್ತೆ ಇಲ್ಲಿ ನೋಡಿ, ಹೌದಲ್ವಾ? ಆಮೇಲೆ ಅಣೆಕಟ್ಟು ಅಂತಾಗತ್ತೆ ಇಲ್ಲೊಂದು, ಹೌದಲ್ವಾ? ಆಮೇಲೆ ಬೀದರ್ ಅಂತ ಆಗತ್ತೆ ಇಲ್ಲಿ, ಹೌದಲ್ವಾ? ಆಮೇಲೆ ಮತ್ತೆ ನೋಡೋಣ, ಹಾಂ, ಕಣ್ಣು ಮುಚ್ಚು ಅಂತ ಆಗತ್ತೆ ಇಲ್ಲೊಂದು ಪದ. ಆಮೇಲೆ ಗಡ್ಡೆಗೆಣಸು ಅಂತ ಇಲ್ಲಿ ಒಂದು ಪದ ಆಗತ್ತೆ, ಹೌದಲ್ವಾ? ಆಮೇಲೆ ಮತ್ತೆ ನೋಡಿ ಏನಾಗತ್ತೆ, ಹಾಂ, ಇಲ್ಲಿ ಚೀಲ ಅಂತ ಆಗತ್ತೆ ಇನ್ನೊಂದು ಪದ, ಹೌದಲ್ವಾ? ಅದಕ್ಕಿಂತ ಮುಂದೆ ಹೋದರೆ ಹಾಂ ದುಡ್ಡಿನ ಚೀಲ ಅಂತ ಇನ್ನೊಂದು ಪದ ಅದರಲ್ಲಿನೇ ಆಗುತ್ತೆ, ಹೌದಲ್ವಾ? ಆಮೇಲೆ ಹಾಂ ಇಲ್ಲಿ ನೋಡಿ ದಡ್ಡರು ಅಂತ ಆಗತ್ತೆ, ಇಲ್ಲಿ ಒಂದು ಪದ ಆಗತ್ತೆ ದಡ್ಡರು ಅಂತ. ಆಮೇಲೆ ನೋಡಿ ಇನ್ನು ಪದಗಳ ಎಲ್ಲಾಗುತ್ತೆ ನೋಡಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು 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 ಎಂಟು ನಾಲ್ಕು ಮೂರಲಿ ಹನ್ನೆರಡು ಪದಗಳಾಗಬೇಕು. ಎಷ್ಟು ಪದ ಆಗಿದೆ ನೋಡೋಣ. ಒಂದು ಪದ, ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತಾಗಿದೆ. ಇನ್ನೂ ಎರಡು ಪದ ಬೇಕು ನಮಗೆ, ನೋಡೋಣ. ಹಾಂ, ಇಲ್ಲಿ ಒಂದಾಗತ್ತೆ ನೋಡಿ ಮರ, ಇದು ಒಂದು ಪದ ಆಗತ್ತೆ. ಆಮೇಲೆ ಹಾಂ ಇಲ್ಲಿ ಒಂದಾಗತ್ತೆ ನೋಡಿ ಮನೆ ಅಂತ ಆಯ್ತಲ್ವಾ? ಹನ್ನೆರಡು ಪದ ಆಯಿತು. ಆ ಹನ್ನೆರಡು ಪದಗಳನ್ನು ನಾವು ಇಲ್ಲಿ ಕೆಳಗಡೆ ಬರಿಬೇಕು. ಬರೆಯೋಣ. ಒಂದನೇದು ಕಡ್ಡಾಯ, ಹೌದಲ್ವಾ? ಕಡ್ಡಾಯ. ಆಮೇಲೆ ಎಚ್ಚರ, ಆಮೇಲೆ ಮೂರನೇದ್ದು ಅಣೆಕಟ್ಟು, ಆಮೇಲೆ ಕಣ್ಣು ಮುಚ್ಚು, ಹೌದಲ್ವಾ? ಕಣ್ಣು ಮುಚ್ಚು. ಆಮೇಲೆ ದುಡ್ಡಿನ ಚೀಲ, ದುಡ್ಡಿನ ಚೀಲ. ಆಮೇಲೆ ದಡ್ಡರು, ಹೌದಲ್ವಾ? ಆಮೇಲೆ ಬೀದರ್, ಆಮೇಲೆ ಮೊರ, ಆಮೇಲೆ ಮಣೆ, ಆಮೇಲೆ ಚೀಲ, ಹೌದಲ್ವಾ? ಆಮೇಲೆ ಗೆಡ್ಡೆಗೆಣಸು, ಗೆಡ್ಡೆಗೆಣಸು. ಆಮೇಲೆ ಇನ್ನೊಂದು ಶಬ್ದ ಯಾವುದು? ಪಂಚೆ, ಪಂಚೆ. ಎಲ್ಲಿದೆ ಪಂಚೆ? ಪಂಚೆ ಹಾಕಿಲ್ಲಲ್ವ ನಾವು? ಇಲ್ಲಿ ಪಂಚೆ, ಪಂಚೆ ಆಗತ್ತೆ, ಹೌದಲ್ವಾ? ಇಷ್ಟು ಪದಗಳನ್ನು ನಾವು ಅಭ್ಯಾಸ ಮಾಡಿದ್ವಿ. ಇನ್ನು ಮುಂದಿನ ಅಭ್ಯಾಸ ನೋಡೋಣ. ಇಲ್ಲೇನಿದೆ? ಮೈಲುಗಲ್ಲು ಹದಿಮೂರು, ಮೆಟ್ಟಿಲು ಸಂಖ್ಯೆ ನೂರ ಐವತ್ತರ ಮೇಲಿನ ಅಭ್ಯಾಸ. ಖಾಲಿ ಬಿಟ್ಟ ಜಾಗದಲ್ಲಿ ಸರಿಯಾದ ಒತ್ತಕ್ಷರ ತುಂಬು ಅಂತ ಇದೆ. ಇಲ್ಲಿ ಕೆಳಗಡೆ ಒತ್ತಕ್ಷರಗಳನ್ನು ನಾವು ತುಂಬಬೇಕಾಗಿದೆ. ನೋಡೋಣ. ಉದ, ಇದು ಯಾವುದೇ ರೀತಿಯ ಅರ್ಥವನ್ನು ಕೊಡೋದಿಲ್ಲ. ಇಲ್ಲಿ ದಗೆ ದದ ಒತ್ತಕ್ಷರವನ್ನು ಕೊಟ್ಟರೆ ನಾವು ಉದ್ದ ಅಂತ ಆಗತ್ತೆ. ಅಪ ಆಗಲ್ಲ. ಇಲ್ಲಿ ಪದ ಒತ್ತಕ್ಷರ ಕೊಡೋಣ, ಅಪ್ಪ. ಇಲ್ಲಿ ದದ ಒತ್ತಕ್ಷರ ಕೊಡೋಣ, ಗುದ್ದಲಿ. ವೆರಿ ಗುಡ್, ಹೌದಲ್ವಾ? ಇಲ್ಲಿ ಹೆದ್ ಹೆದಾರಿ ಅಂದರೆ ಹೆದ್ದಾರಿ, ದದ ಒತ್ತಕ್ಷರ ಕೊಡೋಣ. ಗೆದ್ದಲು, ದದ ಒತ್ತಕ್ಷರ ಕೊಡೋಣ. ಚಪರ ಅಂತ ಇದೆ, ಚಪ್ಪರ, ಪದ ಒತ್ತಕ್ಷರ ಕೊಡೋಣ.
ಪಪ್ಪಾಯಿ, ಪದ ಒತ್ತಕ್ಷರ ಕೊಡೋಣ. ರಣಹದು ಅಂತ ಇದೆ, ದದ ಒತ್ತಕ್ಷರ ಕೊಟ್ಟರೆ ರಣಹದ್ದು ಅಂತ ಆಗತ್ತೆ. ಸೊಪ್ಪು ಅಂತ ಇದೆ, ಪದ ಒತ್ತಕ್ಷರ ಕೊಟ್ಟರೆ ಸೊಪ್ಪು ಅಂತ ಆಗತ್ತೆ. ಮುಂದೆ ಸಿದಪ ಅಂತ ಇದೆ, ನಾವು ದದ ಒತ್ತಕ್ಷರ ಆಮೇಲೆ ಪದ ಒತ್ತಕ್ಷರ ಕೊಟ್ಟರೆ ಸಿದ್ದಪ್ಪ ಅಂತ ಆಗತ್ತೆ. ನಾಗಪ್ಪ ಅಂತ ಇದೆ, ಪದ ಒತ್ತಕ್ಷರ ಕೊಟ್ಟರೆ ನಾಗಪ್ಪ ಅಂತ ಆಗತ್ತೆ. ಉಪ್ಪಿಟ್ಟು ಅಂತ ಇದೆ, ಪಿ ಪದ ಒತ್ತಕ್ಷರ ಆಮೇಲೆ ಟದ ಒತ್ತಕ್ಷರ ಕೊಟ್ಟರೆ ಉಪ್ಪಿಟ್ಟು ಅಂತ ಆಗತ್ತೆ. ಚಪಲಿ ಅಂತ ಇದೆ, ಪದ ಒತ್ತಕ್ಷರ ಕೊಟ್ಟರೆ ಚಪ್ಪಲಿ. ಹಪ್ಪಳ ಅಂತ ಇದೆ, ಪದ ಒತ್ತಕ್ಷರ ಕೊಟ್ಟರೆ ಹಪ್ಪಳ. ಕುಪ್ಪಳಿಸು ಅಂತ ಇದೆ, ಪದ ಒತ್ತಕ್ಷರ ಕೊಟ್ಟರೆ ಕುಪ್ಪಳಿಸು ಅಂತ ಆಗತ್ತೆ. ಹೌದಲ್ವಾ? ಮುಂದಿನ ಅಭ್ಯಾಸವನ್ನು ನಾವು ನೋಡೋಣ. ಇಲ್ಲಿ ಮೈಲುಗಲ್ಲು ಹದಿಮೂರು, ಮೆಟ್ಟಿಲು ಸಂಖ್ಯೆ ಒಂದು ನೂರ ಐವತ್ತೆರಡರ ಮೇಲಿಂದ ಬಿಟ್ಟ ಸ್ಥಳದಲ್ಲಿ ಸರಿಯಾದ ಒತ್ತಕ್ಷರವನ್ನು ಬರೆ ಅಂತ ಹೇಳಿದರೆ, ಇಲ್ಲಿ ಒತ್ತಕ್ಷರಗಳನ್ನು ಸೈಡ್ ಕೊಟ್ಟಿದ್ದಾರೆ, ಇಲ್ಲಿ ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ. ನೋಡೋಣ. ಚ ಚ ಪ ರ, ವೆರಿ ಗುಡ್, ಪ ಬರುತ್ತೆ ಇಲ್ಲಿ, ಹೌದಲ್ವಾ? ಚಪ್ಪರ. ಇಲ್ಲಿ ನೋಡಿ, ಪ ಪಾ ಇ, ಪಪ್ಪಾಯಿ, ಹೌದಲ್ವಾ? ಮುಂದೆ ನೋಡೋಣ. ಕ ಕಪ್ಪೆ ಚಿಪ್ಪು, ಪೇ ಬರುತ್ತೆ, ಹೌದಲ್ವಾ? ಆಮೇಲೆ ಹೆದ್ದಾರಿ, ವೆರಿ ಗುಡ್, ಹೆದ್ದಾರಿ. ಗುದ್ದಲಿ, ಗುದ್ದಲಿ, ಹೌದಲ್ವಾ? ಆಮೇಲೆ ಗೆದ್ದಲು, ದದ ಅಕ್ಷರ. ಚುಚ್ಚು ಮದ್ದು, ಚು ಬರುತ್ತೆ. ಆಮೇಲೆ ಕುಪ್ಪಳಿಸು, ಪ ಬರುತ್ತೆ. ಆಮೇಲೆ ಉಪ್ಪಿಟ್ಟು, ಪಿ ಬರುತ್ತೆ, ಹೌದಲ್ವಾ? ಈ ರೀತಿಯಾಗಿ ಮಕ್ಕಳೇ ನಾವು ಅಭ್ಯಾಸವನ್ನು ಮಾಡಬೇಕು. ಬಾಯ್.